ತಾಲ್ಲೂಕು ಪಂಚಾಯಿತಿ ಜಿಲ್ಲಾ ಪಂಚಾಯಿತಿ ಉ ইলেকಷನ್ ಮಾಡ್ಲಿಲ್ಲ ಅಂತಂದ್ರೆ ಕೋರ್ಟ್ ಹೋಗಕ್ಕೆ ಆಯೋಗ ನಿರ್ಧಾರ ಮಾಡಿದ್ದಾರೆ ಅನ್ನೋ ತರ ಮಾತಾಡಿದೆ ಚುನಾವಣಾ ಆಯೋಗ ಹೈಕೋರ್ಟ್ ಗೆ ಹೋಗುತ್ತೆ ಅಂತ ನಾವು ইলেকಷನ್ ಮಾಡಕ್ಕೆ ತಯಾರಾಗಿದೀವಿ ಲೋಕಸಭೆ ಅಲ್ಲ ಲೋಕಸಭೆೌಟಿಗ ಆದಮೇಲೆ ತಾಲ್ಲೂಕು ಪಂಚಾಯಿತಿ ಜಿಲ್ಲಾ ಪಂಚಾಯಿತಿ ಗ್ರಾಮ ಪಂಚಾಯಿತಿ ಚುನಾವಣೆಗಳು ಮಾತ್ರ ಅಲ್ಲ ಗ್ರಾಮ ಪಂಚಾಯಿತಿ ಅಲ್ಲ ತಾಲ್ಲೂಕು ಪಂಚಾಯಿತಿ ಜಿಲ್ಲಾ ಪಂಚಾಯಿತಿ ಚುನಾವಣೆ ಮಾಡ್ತೀವಿ ಬೆಂಗಳೂರು ಕಾರ್ಪೊರೇಷನ್ ಚುನಾವಣೆಯ ప్రకಮ. ಜೆನ್ವರಿ ಡೆಡ್ ಲೈನ್ ಇತ್ತು. ಅಲ್ಲಾ ಇತ್ತು ಅದರೊಳಗಡೆ ಕ್ಷೇತ್ರ ಪುನರ್ ವಿಂಗಡಣೆ ಆ ಥರದ್ದೆಲ್ಲ ಮುಗಿಸ್ಕೋಬೇಕು ಅಂತ ಗೈಡ್ ಲೈನ್ ಗಳು ಈಗ ನಾವು ಟೀಮ್ ಜೊತೆ ಜೊತೆ ಚರ್ಚೆ ಮಾಡ್ತೀವಿ. ಅವರು ಕಾನೂನು ಪ್ರಕಾರ ಏನು ಮಾಡಬೇಕು ಅಂತ ಹೇಳ್ たら ನಾವು ಮಾಡ್ತೀವಿ. ಆದಷ್ಟು ಜಾಗ್ರತೆ ದಿನಾಂಕ ವಿಧಾಯ ಡಿಲಿಮಿಟೇಷನ್ ಆದಮೇಲೆ

ಏನ್ ಮಾಡ್ತಾರೆ ಅಂತ ಗೊತ್ತಿರೋದು ಕಳೆದ ಬಾರಿ ಇವರು ಶಾಸಕರಾಗಿದ್ದಂತವರು ಹೈಕಮಾಂಡ್ ಹೇಳಿದ ತಕ್ಷಣ ಆ ಸ್ಥಾನವನ್ನು ಬಿಟ್ಕೊಟ್ಟಿದ್ದಾರೆ ಅದನ್ನ ಪರಿಗಣಿಸ್ಬೇಕಂತ ಹೈಕಮಾಂಡ್ ಅಂತ ಹೇಳಿ ಜನ ಒತ್ತಾಯ ಹೌದಪ್ಪ ನಾನು ಅಗ್ನಿ ಹೇಳ್ತಾ ಇರೋದು ಹೋದ್ ಸಾರಿ ನಾನು ಕೋಲಾರದಿಂದ ನಿಲ್ಲಬೇಕು ಅಂತ ಇದ್ದೆ ಹೈಕಮಾಂಡ್ ಅವರು ಕೋಲಾರ ಬೇಡ ವರ್ಣದಲ್ಲಿ ನಿಲ್ಲಬೇಕು ಅಂತ ಹೇಳಿದ್ರು ಆಮೇಲೆ ನಮ್ಮ ಹುಡುಗ ಅಲ್ಲಿ ಎಮ್ ಎಲ್ ಎ ಆಗಿದ್ದಲ್ಲ ಸಿಟಿಂಗ್ ಸಿಟಿಂಗ್ ಎಮ್ ಎಲ್ ಪ್ರತಿಯಿಂದ ನನಗೆ ತಂದೆಗಿಟ್ಕೊಡು ನಿನಗೆ ಮೇಲ್ಸಿ ಮಾಡೋಣ ಅಂತ ಹೇಳಿ ಏನು ಮಾಡ್ತಾರೆ ಅಂತ ಏನು ತೀರ್ಮಾನ ಮಾಡ್ತಾರೆ ಅಂತ ಗೊತ್ತಿದ್ದಾರೆ